ತಾರೀಕು.
ಬೆಳಗಾಂನಲ್ಲಿ 10ನೇ ತಾರೀಕು ಪಂಚಮಶಾಲಿ ಸಮಾಜದ ಬಂಧುಗಳ ಮತ್ತು ಪರಮಪೂಜ್ಯ ಕೂಡಲ ಸಂಗಮ ಜಯಮೃತ್ಯುಂಜಯ ಸ್ವಾಮೀಜಿಗಳ ಮೇಲೆ ಸರ್ಕಾರ ಮಾನವೀಯತೆಯನ್ನು ಮರೆತು ಮೃಗಗಳಂತೆ ವರ್ತನೆ ಮಾಡಿ ಒಂದು ಕಡೆ ಪರಮಪೂಜ್ಯರನ್ನ ಬಂಧಿಸಿ ಪರಮಪೂಜ್ಯರಿಗೆ ಮಾಡಿದಂಥ ಅವಮಾನ ಜೊತೆಗೆ ಚೆನ್ನಮ್ಮನ ನಾಡಿನಲ್ಲಿ ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ನಾವೆಲ್ಲ ಕರಿತೀವಿ ಮತ್ತು ಅವರ ಹೋರಾಟವನ್ನು ನೆನಪಾಡ್ಕೊಳ್ತೀವಿ. ಚೆನ್ನಮ್ಮನ ವಂಶಸ್ಥರ ಮೇಲೆ ಲಾಠಿ ಪ್ರಹಾರವನ್ನು ನಾವೆಲ್ಲ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಲಾಠಿ ಚಾರ್ಜ್ ಮಾಡಿದ್ದು ಕೇವಲ ಪಂಚಮಶಾಲಿ ಸಮಾಜ ಬಂಧುಗಳ ಮೇಲೆ ಅಷ್ಟೇ ಅಲ್ಲ, ಇಡೀ ಮನುಕುಲಕ್ಕೆ ಮಾಡಿದಂಥ ಒಂದು ಲಾಠಿ ಚಾರ್ಜ್ ಇದು. ಅಪಮಾನವನ್ನು ಮಾಡಿದರೆ ಏನು ಸ್ವಾಮೀಜಿಗಳು ನಿನ್ನೆ ಮೊನ್ನೆ ಹೋರಾಟಕ್ಕೆ ಕರೆ ಕೊಟ್ಟಿದ್ರ? 7 ಹಂತದ ಹೋರಾಟಗಳು ಈಗಾಗಲೇ ಆಗಿದೆ. ಕೂಡಲ ಸಂಗಮದಿಂದ ಪಾದಯಾತ್ರೆಯಿಂದ 720 ಕಿಲೋಮೀಟ್ರು ಬೆಂಗಳೂರುವರೆಗೆ ಪಾದಯಾತ್ರೆ ಮಾಡಿದ್ರು ಪರಮ ಪೂಜ್ಯರು. 720 ಕಿಲೋಮೀಟ್ರು ಅವ್ರ ಜೊತೆಗೆ ಅನೇಕ ಸಮಾಜದ ಬಂಧುಗಳು, ಮುಖಂಡರುಗಳು ಮತ್ತು ಹರಿಹರ ಶ್ರೀಗಳು ಸಹ, ವಚನ ಶ್ರೀಗಳು ಸಹ ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ರು. 7 ಹಂತದ ಹೋರಾಟಗಳಾಗಿದೆ. ಮತ್ತು ಈ ಸರ್ಕಾರ ಬಂದು 2 ವರ್ಷ ಆಯಿತು. ಈ ಸರ್ಕಾರ ಬರುವ ಪೂರ್ವದಲ್ಲಿ ಆ ಪಾದಯಾತ್ರೆಯಲ್ಲಿ ಈಗಿನ ನಿಮ್ಮ ಜೊತೆಗಿದ್ದಂಥ ಸಚಿವರುಗಳು, ಶಾಸಕರುಗಳು, ಮುಖಂಡರುಗಳು ಪಾದಯಾತ್ರೆ ಪಾಲ್ಗೊಂಡು ಅಂದಿನ ಭಾಷಣವನ್ನು ನಾವು ಒಂದ್ಸರಿ ವಿಸಲ್ಸ್ ಓಪನ್ ಮಾಡಿ ತೋರಿಸೋಣ ಸಿದ್ದರಾಮಯ್ಯನವರೇ. ಇವತ್ತು 2A ಮೀಸಲಾತಿ ಕೇಳೋದು ಹಕ್ಕು, ಕೇವಲ ಪಂಚಮಶಾಲಿ ಸಮಾಜಕ್ಕಷ್ಟೇ ಕೇಳಿಲ್ಲ. ಪಂಚಮಶಾಲಿ ಸಮಾಜ ಜೊತೆಗೆ ದೀಕ್ಷ ಲಿಂಗಾಯತ, ಗೌಡ ಲಿಂಗಾಯತ, ಮಲೆಗೌಡರು 2A ಮೀಸಲಾತಿ ಕೇಳಿದ್ರೆ ನೀವು ಕೊಟ್ಟಿದ್ದೇನು? ಲಾಠಿ ಏಟು, ರಕ್ತ ಸುರಿತಾ ಇದೆ. ಸಿದ್ದರಾಮಯ್ಯನವರು ಸುವರ್ಣಸೌಧದಲ್ಲಿದ್ದಾರೆ, ಅವರು ಅವ್ರ ಸಚಿವರುಗಳು. ಒಬ್ಬ ಶಾಸಕರು ಸಿದ್ದರಾಮಯ್ಯನವರು ಕೇಳಿಕೊಂಡ್ರೆ ಉಡಾಪೆ ಮಾತಾಡಿದರೆ. ಸಿದ್ದರಾಮಯ್ಯನವರೇ, ಚುನಾವಣೆ ಹಿಂದೆ 2019ರಿಂದ 2023ರವರೆಗೂ ನಿಮ್ಮ ಹೇಳಿಕೆಗಳು ಏನಿದ್ವು? ಮೀಸಲಾತಿ ಕೇಳೋದು ಸರಿದೆ ಅಂತ ಹೇಳಿದ್ರಿ. ಆದರೆ ಮೊನ್ನೆ ಹೇಳ್ತೀರಿ ಮೀಸಲಾತಿ ಕೇಳೋದು ಸಂವಿಧಾನಕ್ಕೆ ವಿರುದ್ಧವಾಗಿದೆ ಅಂತ ಹೇಳ್ತೀರಿ. ಅದೇ ತಿದ್ದುಪಡಿ ಮಾಡಿ ಕೋರ್ಟಿಗೆ ಮನವಿ ಮಾಡ್ಕೊಳ್ರಿ, ನೀವು 50% ಮೀರಬಾರ್ದು ಅಂತ ಹೇಳ್ತಿರಲ್ಲ. ಅಂದ್ರೆ ಅಲ್ಪಸಂಖ್ಯಾತರ ಮೇಲೆ ವ್ಯಾಮೋಹ 4% ಕೇಳೋಕ್ಕಾಗಲ್ಲ ಅಂತ ಹೇಳ್ತಿರಲ್ಲ. ನಾವು ಕೇಳ್ತಾ ಇದೀವಿ ಸ್ವಾಮೀಜಿಗಳು ಇವತ್ತು ನಿನ್ನೆ ಹೋರಾಟನ. ಮೊನ್ನೆ ಸಿದ್ದರಾಮಯ್ಯ ಹೇಳ್ತಾರೆ ಅಧಿವೇಶನದಲ್ಲಿ, ಇಲ್ಲದ ನಿರಾಣಿಗೋಸ್ಕರ ಹುಟ್ಟಿದಂಥ ಪಾದ ಇದು ಹೋರಾಟ ಅಂತ ಹೇಳ್ತಾರೆ. 2002ರಿಂದ ಹೋರಾಟ ಪ್ರಾರಂಭ ಆಗಿದೆ. ಇದು ನಿನ್ನೆ ಇವತ್ತಿಂದಲ್ಲ. ಇವತ್ತು ಈ ಸರ್ಕಾರ ಪಾಕಿಸ್ತಾನ್ ಜಿಂದಾಬಾದ್ ಅಂದವ್ರನ್ನ ಪೊಲೀಸ್ ಠಾಣೆ ಮೇಲೆ ಲಾಠಿ, ಪೊಲೀಸ್ ಠಾಣೆ ಮೇಲೆ ಕಲ್ತೂರಾಟ ಮಾಡಿದ್ರನ್ನ ಮಾರಕಾಸ್ತ್ರ ಎಸೆದವ್ರನಿಗೆ ಕೇಸುಗಳನ್ನು ಖುಲಾಸೆ ಮಾಡೋಕೆ ಹೊರಟಿದ್ರಿ. DJ Halli KG Halli, DJ Halli KG Halli ಘಟನೆ ಇನ್ನೂ ನಮ್ಮ ಕಣ್ಮುಂದಿದೆ. ಅಲ್ಲಿ ನಿಮ್ಮ ಜಮೀರ್ ಅಹಮದ್ ಏನು ಮಾಡಿದ್ರು? ದೇಶದ್ರೋಹದ ಕೆಲಸಗಳು ಮಾಡಲಿಲ್ವಾ? ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ್ರು, ಅವ್ರನ್ನ ಬಂಧಿಸಿದ್ರ? ಲಾಠಿ ಚಾರ್ಜ್ ಮಾಡಿದ್ರಾ? ನಾಚಿಕೆ ಆಗ್ಬೇಕಲ್ಲ ನಿಮಗೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಒಬ್ಬ ಹಿಂದೂ ವರ್ಗದ ನಾಯಕರು, ಶೋಷಿತ ಸಮಾಜಗಳಿಗೆ ನ್ಯಾಯ ಕೊಡ್ತೀನಿ, ನಿಮ್ಮ ಬಗ್ಗೆ ಭಾಳ ಗೌರವ ಐತೆ ಸಿದ್ದರಾಮಯ್ಯನವರೇ. ಸಿದ್ದರಾಮಯ್ಯನವರೇ 2013ರಿಂದ 18ರವರೆಗೆ ನೀವು ಮುಖ್ಯಮಂತ್ರಿ ಆಗಿದ್ರಲ್ಲ, ಆ ಸಿದ್ದರಾಮಯ್ಯನವರು ಇವತ್ತಲ್ಲ, ಪೂರ್ತಿ ಅವರು ಬದಲಾಗಿದ್ದಾರೆ ಸಿದ್ದರಾಮಯ್ಯನವರೇ. ನೀವು ಕಾನೂನು ತೆಗ್ದರು, ನಿಮಗೆ ಹೇಳ್ಕೊಡ್ಬೇಕಾ? ಯಾವ ರೀತಿ ಮೀಸಲಾತಿ ಕೊಡ್ಬೋದು ನಿಮಗೆ? ನಿಮ್ಮ ಪೆನ್ನು ಕೆಲಸ ಮಾಡ್ತೀವಿ ಸಿದ್ದರಾಮಯ್ಯನವರೇ. ನಿನ್ನೆ ದಿವಸ ಮತ್ತೊಂದು ಹೇಳಿಕೆಯನ್ನು ಕೊಟ್ಟಿದ್ದೀರಿ, ಕಲ್ ತೂರಾಟ ಮಾಡಿ ಸುಮ್ಮನಿರ್ಬೇಕಾಗತ್ತಾ? ಕಾನೂನು ಸ್ವಾಮೀಜಿಗಳಿಗೆ ಒಂದೇ, ನನಗೆ ಒಂದೇ. ನಿಜ ನಾವು ಹೇಳ್ತಿದ್ವಿ ಸಿದ್ದರಾಮಯ್ಯನವರೇ, ಕಾವಿ ಬಟ್ಟೆ ಕಂಡ್ರೆ ನಿಮ್ಗೆ ಯಾಕೆ ಸಿಟ್ಟು? ಅದೇ ಆ ಟಿಪ್ಪು ವಂಶಸ್ಥರು ಟಿಪ್ಪು ಕಟ್ಗೆಡ್ರೆ
ನಾವು ಮಾತಾಡ್ಬೇಕಲ್ಲ, ಬಗ್ಗೆ ಏನು ಸರ್ ಮತ್ತೆ ಪ್ರಶ್ನೆ ಒಂದು
ಅವರನ್ನು ಪ್ರೀತಿ ಮಾಡ್ತೀರಿ. ಜಮೀರ್ ಅಹಮದ್ ಅಂತ ಒಬ್ಬ ಮತಾಂಧನ ಪ್ರೀತಿ ಮಾಡ್ತೀರಿ. ಇಡೀ ಹಿಂದೂ ಭೂಮಿಯನ್ನು, ಮಠಾಧೀಶ್ವರರ ದೇವಸ್ಥಾನ ಭೂಮಿಯನ್ನು ವಕ್ಫ್ ಬೋರ್ಡು ಭೂ ಕಬಳಿಕೆ ಮಾಡಿಕೊಂಡ್ರೆ ಅದ್ರ ಬಗ್ಗೆ ಮಾತಾಡಲಿಲ್ಲ.
ಏನು ಸರ್ ಮತ್ತೆ ಪ್ರಶ್ನೆ ಕೇಳಿ.
ಅದ್ರ ಬಗ್ಗೆ ಖಂಡನೆ ಮಾಡಲಿಲ್ಲ ಸಿದ್ದರಾಮಯ್ಯನವರೇ ನೀವು. ಯಾವನೇ ಸ್ವಾಮಿ ಸಿದ್ದರಾಮಯ್ಯನವರೇ ದ್ವಿಮುಖ ನೀತಿ ನಿಮಗೆ? 7 ಹಂತದ ಹೋರಾಟಗಳು ಬೆಂಗಳೂರಿನಲ್ಲಿ ಶ್ರೀಗಳು, ಸಮಾಜದ ಮುಖಂಡರು, ವಕೀಲರುಗಳು ನೀವು ಕೊಟ್ಟಿರೋ ಸಮಯಕ್ಕೆ ಬಂದು ಬೆಂಗಳೂರಲ್ಲಿ ಚರ್ಚೆ ಮಾಡಿದಾಗ ನೀವು ಸ್ವಾಮೀಜಿಗಳಿಗೆ ಅಪಮಾನ ಮಾಡಿದಿರಿ, ಸ್ವಾಮೀಜಿಗಳು ಅಪಮಾನ ಮಾಡಿದಿರಿ. 5,000 ಟ್ರ್ಯಾಕ್ಟರ್ ರೈತರು ಬರ್ತೇವೆ ಅಂದಾಗ ಸ್ವಾಮೀಜಿಗಳು ಮನವೊಲಿಸ್ಬೋದಲ್ಲ, ಚರ್ಚೆ ಮಾಡ್ಬೋದಲ್ಲ. ಚರ್ಚೆಯ ಬದಲಾಗಿ ಲಾಠಿ ಚಾರ್ಜ್ ಮಾಡಿದಿರಿ. ಬಹುಶಃ ಎಲ್ಲೋ ಒಂದು ಕಡೆ ಗೋಲಿಬಾರ್ ಮಾಡ್ಬೇಕಂತ ಪೊಲೀಸ್ ಅಧಿಕಾರಿಗಳು ಸಂಚು ಮಾಡಿದ್ರು. ಭಕ್ತರ ಮೇಲೆ ಅಷ್ಟೇ ಅಲ್ಲ, ಪರಮ ಪೂಜ್ಯರನ್ನ ಮುಗಿಸ್ಬಿಟ್ರೆ ಮೀಸಲಾತಿ ಕೇಳಲ್ಲ ಅಂತೇಳಿ. ಇದು ನಾನು ಇವತ್ತು ಹೇಳ್ತಾ ಇದ್ದೀನಿ, ಮನುಕುಲಕ್ಕೆ ಮಾಡಿದಂಥ ಅಪಮಾನ. ನಾನು ವಿನಂತಿನ ಮಾಡ್ತೀನಿ, ನಾಡಿನ ಕೇವಲ ವೀರಶೈವ ಲಿಂಗಾಯತ ಒಳ ಪಂಗಡ ಸ್ವಾಮೀಜಿಗಳು ಅಷ್ಟೇ ಅಲ್ಲ, ಹಿಂದೂ ವರ್ಗ ಇರ್ಬೋದು, ಪರಿಶಿಷ್ಟ ಜಾತಿ ಪಂಗಡ ಎಲ್ಲ ಸಮಾಜಗಳ ಮಠಾಧೀಶರಲ್ಲಿ ನಾನು ನಮ್ರತೆಯಿಂದ ವಿನಂತಿಯನ್ನು ಮಾಡ್ತೀನಿ. ಇವತ್ತು ಜಯಮೃತ್ಯುಂಜಯ ಸ್ವಾಮೀಜಿಗಳ ಮೇಲೆ ಹಲ್ಲೆ ಮಾಡಿದರೆ, ಕಿತ್ತೂರು ರಾಣಿ ಚೆನ್ನಮ್ಮನ ವಂಶಸ್ಥರ ಮೇಲೆ ಹಲ್ಲೆ ಮಾಡಿದರೆ, ನಾವೇನಾದರೂ ಖಂಡಿಸ್ತಾ ಇದ್ದರೆ ನಾಳೆ ನಮ್ಮನೆ ಬುಡಕ್ಕೆ ಬರುತ್ತೆ. ದಯಮಾಡಿ ಎಲ್ಲ ಮಠಾಧೀಶರು ಈ ಘಟನೆಯನ್ನು ಖಂಡಿಸಬೇಕು ಮತ್ತು ಬೆಂಬಲವನ್ನು ಕೊಡಬೇಕು ಅಂತ ವಿನಂತಿ ಮಾಡ್ತೀನಿ. ಪರಮ ಪೂಜ್ಯರು ಇವತ್ತೇನು ಪಂಚಮಶಾಲಿ ಸಮಾಜ, ಗೌಡ ಲಿಂಗಾಯತ, ಮಲೇಗೌಡ, ದೀಕ್ಷಾ ಲಿಂಗಾಯತರನ್ನ 4 ಜನ ಸೇರಿಸಿ ಹೋರಾಟ ಮಾಡ್ತಾರೆ. ಇದ್ರ ಜೊತೆಗೆ ನಾನು ಪರಮ ಪೂಜ್ಯರಿಗೆ ವಿನಂತಿ ಮಾಡ್ತೀನಿ, ಮುಖಂಡರುಗಳಿಗೆ ವಿನಂತಿ ಮಾಡ್ತೀನಿ. ಇವತ್ತು ವೀರಶೈವ ಲಿಂಗಾಯತರಲ್ಲಿ ಭಾಳಷ್ಟು ಜನ ಹಿಂದುಳಿದ ವರ್ಗ ಸಮಾಜಗಳಿದ್ದಾವೆ. ಸಾಧು ಸದ್ಧರ್ಮ ವೀರಶೈವ ಸಮಾಜ ಇರ್ಬೋದು, ನೊಳಂಬ ವೀರಶೈವ ಲಿಂಗಾಯತ ಇರ್ಬೋದು, ಅಥವಾ ಕುಂಚಿಟಿಗೆ ಸಮಾಜ ಇರ್ಬೋದು, ಜವಳಿ ಇರ್ಬೋದು, ಅಥವಾ ಬಣಜಿಗೆ ಇರ್ಬೋದು, ಕುಂಬಾರ ಇರ್ಬೋದು, ಅನೇಕ ಪಂಗಡಗಳಿದೆ. ಎಲ್ಲ ಒಳ ಪಂಗಡಗಳನ್ನ ಸೇರಿಸಿಕೊಂಡು ಪರಮಪೂಜ್ಯರು ಹೋರಾಟ ಮಾಡೋಕ್ಕೂ ಇವತ್ತು ಸ್ವಾಮೀಜಿಗಳ ಹೋರಾಟಕ್ಕೆ ಸಂಪೂರ್ಣವಾಗಿ ಭಾರತೀಯ ಜನತಾ ಪಾರ್ಟಿ ನಮ್ಮ ರಾಜ್ಯದ ಅಧ್ಯಕ್ಷ ವಿಜಯೇಂದ್ರ ಅವರು ಪರಮಪೂಜ್ಯರು ಭೇಟಿ ಮಾಡಿ ಆಶೀರ್ವಾದವನ್ನು ಪಡೆದು ಮತ್ತು ಅಧಿವೇಶನದ ಒಳಗೆ ಹೊರಗೆ ಹೋರಾಟ ಮಾಡ್ತೀವಿ ಅಂತೇಳಿ ಈಗಾಗಲೇ ಹೋರಾಟಗಳಾಗಿದೆ. ನಮ್ಮ ಪಕ್ಷ ಸಮಾಜದ ಜೊತೆಗೆ, ಗುರುಗಳ ಜೊತೆಗೆ ನಾವು ಗಟ್ಟಿಯಾಗಿರ್ತೀವಿ. ಈ ಏನು ದೌರ್ಜನ್ಯ ಮಾಡಿದ್ದಾರೆ ಅದನ್ನು ತೀವ್ರವಾಗಿ ನಾವು ಖಂಡಿಸ್ತಾ ಇದ್ದೀವಿ. ನಾಡಿನ